ನಾನು ನನ್ನ ನನ್ನ ಪರ್ಸ್ನಲ್ ಆಗಿ ಹೇಳ್ತೀನಿ ಸರ್, ನಾನು ಜೀವ ಬೇಕಾದ್ರೆ ಬಿಡ್ತೀನಿ, ಬಾಸನ್ ಮಾತ್ರ ಯಾವತ್ತು ಬಿಟ್ಕೊಡಲ್ಲ ಸರ್.
ಇವಾಗ ಇವತ್ತು ಸಾಂಗು ಕೂಡ ಇದ್ರೆ ನೆಮ್ಮದಿ ಆಗಿರ್ಬೇಕು. ಅದು ಬೆಳಿಗ್ಗೆ ಹತ್ತು ಗಂಟೆ ಐದು ನಿಮಿಷಕ್ಕೆ ರಿಲೀಸ್ ಆಗ್ಬೇಕಾಗಿತ್ತು ಆಕ್ಚುಲಿ. ಅದನ್ನು ಕೂಡ ನಿರ್ದೇಶಕರು ಆ, ಮುಂದೂಡಿದ್ದಾರೆ. ಆ, ಅದು ಅದ್ರ ಬಗ್ಗೆ ಎಲ್ಲ ಏನ್ ಅನ್ಸುತ್ತೆ ನಿಮ್ಗೆ ಅವರೇ?
ಅದ್ರ ಬಗ್ಗೆ ಏನು ಅನ್ಸುತ್ತೆ ಸರ್, ಇವಾಗ ಬಾಸೇ ಇಲ್ಲ ಅಂದಮೇಲೆ ಒಂಥರ ಬೇಜಾರಾಗ್ತಿದೆ ನಮಗೂ ಕೂಡ. ಬಾಸು ಮುಂದೆ ಇದ್ದು ಅವರೇ ಬಿಡುಗಡೆ ಮಾಡ್ತಾರೆ ಅನ್ಕೊಂಡಿದ್ವಿ ಸಾಂಗು. ಅವ್ರ ಮುನ್ ಅವ್ರನ್ನ ನೋಡೋ ಒಂದು ಭಾಗ್ಯ ಸಿಗುತ್ತೆ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಈ ಥರ ಆದಾಗ ಎಲ್ಲೋ ಅವ್ರಿಗೂ ತುಂಬ ನೋವಾಗಿದೆ. ನಾವೆಲ್ಲೋ ಅಭಿಮಾನಿಗಳು ದೂರದಲ್ಲಿದ್ದು ಇಷ್ಟಪಡೋರಿಗೆ ಇಷ್ಟು ನೋವು ಅಂದರೆ ಜೊತೆಲಿದ್ದು ವರ್ಕ್ ಮಾಡಿದವ್ರು ಅವ್ರಿಗೂ ಎಲ್ಲ ಬೇಜಾರಿರುತ್ತೆ ಸರ್.
ಅದು ಒಂದು. ಆಮೇಲೆ ಇನ್ನೊಂದ್ ಇನ್ನೊಂದೇನಪ್ಪ ಅಂತಂದ್ರೆ ತುಂಬಾ ಜನ ಅಭಿಮಾನಿಗಳು, ಅಭಿಮಾನಿಗಳಿಗಿಂತಲೂ ಕರ್ನಾಟಕದವರು ಕಾಯ್ತಾ ಇದ್ರು ಈ ಒಂದು ಸಾಂಗಿಗೆ, ಇವತ್ತಿನ ಒಂದು ಸಾಂಗಿಗೆ, ಇದ್ರೆ ನೆಮ್ಮದಿ ಆಗಿರ್ಬೇಕು ಸಾಂಗಿಗೆ.
ಹೌದು ಸರ್.
ಹ್ಮ್.
ಏನು ಮಾಡ್ತೀರಾ, ಇದೊಂಥರ ಬ್ಯಾಡ್ ಮೂಮೆಂಟ್ ಸರ್. ಯಾಕಂದರೆ ಇವತ್ತು ಅವರನ್ನ ಕಾಲಿಡ್ದು ಎಳಿಬೇಕು ಎಳಿಬೇಕು ಅಂತ ಎಷ್ಟೋ ಜನ ಕಾಯ್ತಾ ಇದ್ರು, ಎಳಿತಾನೇ ಇದ್ರು. ಅಂಥವ್ರಿಗೆ ಇವತ್ತು ಹಾಲು ಕುಡ್ದ ದಿನ ಅವ್ರಿಗೆ, ಖುಷಿ ದಿನ ಅವ್ರಿಗೆ, ನಮಗೆ ಬ್ಯಾಡ್ ದಿನ. ಪರವಾಗಿಲ್ಲ, ಒಳ್ಳೆತನಕ್ಕೆ ದೇವ್ರು ಇದಾನ ಅನ್ನೋದೊಂದು ಮಾತಿದೆ. ಬಟ್ ಆ ದೇವ್ರು ಸತ್ಯವುಳ್ಳವನಾಗಿದ್ದಿದ್ರೆ ದೇವ್ರ ನಮ್ಮ ಬಾಸ್ ಹೊರಗಡೆ ಬರ್ತಾರೆ. ಇದೇ ಥರ ನಾವು ಬೇರೆಯವ್ರ ಕಣ್ಣಾರ ನಾವು ನೋಡ್ತೀವಿ, ನಮ್ಗೆ ಯಾರು ಕೆಟ್ಟದ್ ಬಯಸಿದಾರಲ್ಲ, ಕ್ಷಣಿಕ ಖುಷಿಯಾಗಿರ್ಬೋದು, ಒಂದಿನ ಅವ್ರಿಗೂ ಕೆಟ್ಟ ಕಾಲ ಬರುತ್ತೆ, ಅದನ್ನು ಕೂಡ ಇದೇ ಕಣ್ಣಲ್ಲಿ ನೋಡ್ತೀವಿ ನಾವು.
ಹ್ಮ್ ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಇವಾಗ್ಲೂ ಕೂಡ ಅಭಿಮಾನಿಗಳಿಗೆ, ಡಿ ಬಾಸ್ ಅವರ ಅಭಿಮಾನಿಗಳಿಗೆ ಒಂದು ಕ್ವಶನ್ ಇದೆ. ಅಂದ್ರೆ ಇವತ್ತು ಸಾಂಗ್ ಅನ್ನ ಮುಂದೂಡ್ಬಿಟ್ರು, ಆ ಸಾಂಗ್ ಯಾವತ್ ಬರ್ಬೋದು? ಅದೇನೋ ಡಿ ಬಾಸ್ ಅವರು ಇನ್ನೂ ಒಂದ್ ಮೂರ್ ತಿಂಗಳ ನಂತರ ಜೈಲಿಂದ ಬರ್ತಾರೆ ಅಂತ ಕೆಲವ್ರು ಹೇಳ್ತಾರೆ, ಇಲ್ಲ ಮಧ್ಯದಲ್ಲೇ ಅವರು ಬೇರೆ ಬೇಲ್ ತಗೊಂಡ್ ಬರ್ಬೋದು ಆ, ಅನ್ನೋ ಮಾತುಗಳೆಲ್ಲ ಇದೆ. ಹಂಗಾಗಿ ಈ ಒಂದು ಸಾಂಗು ಯಾವತ್ತು ರಿಲೀಸ್ ಆಗುತ್ತೆ ಅಂದ್ರೆ ಡಿ ಬಾಸ್ ಅವರು ಬಂದ ಮೇಲೆ ರಿಲೀಸ್ ಆಗುತ್ತಾ ಅಥವಾ ಮಧ್ಯದಲ್ಲಿ ಏನಾದ್ರೂ ನಿಮ್ಗೆ ಏನ್ ಅನ್ಸುತ್ತೆ ಒಬ್ಬ ಅಭಿಮಾನಿಯಾಗಿ?
ನನಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಹ್ಮ್.
ಬಟ್ ಯಾಕೆಂದ್ರೆ ಅವ್ರು ಬಂದ್ಮೇಲೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನಂದು ಇದೆ ಸರ್ ಅಷ್ಟೇ.
ಹ್ಮ್.
ಬಟ್ ಅದು ಅವ್ರವ್ರ ಪರ್ಸ್ನಲ್ ಸರ್, ನನ್ಗೆ ಹೆಂಗೆ ಹೇಳೋಕ್ಕಾಗುತ್ತೆ ಹೇಳಿ.
ಹ್ಮ್.
ಈಗ ನಾನೊಂದು ಅಭಿಮಾನಿಯಾಗಿ ಆ ಸಾಂಗ್ ಎಲ್ಲಿದ್ರು ನಾನು ತುಂಬ ಇಷ್ಟಪಡ್ತೀನಿ. ದೇವರು ಅದು, ಯಾಕಂದ್ರೆ ದೇವರು ಗರ್ಭಗುಡಿಲಿದ್ರು ನಾವು ಮನೆಯಲ್ಲಿ ತಗೊಂಬಂದು ಫೋಟೋಲ್ಲಿ ಪೂಜೆ ಮಾಡ್ತೀವಿ ಅಲ್ವಾ, ಹಾಗೆ ಎಲ್ಲಿದ್ರು ಖುಷಿ ಪಡ್ತೀವಿ ಸರ್ ನಾವು.
ಹ್ಮ್. ಹ್ಮ್.
ಬಟ್ ಆದರೆ ದೇವರು ಆದಷ್ಟು ಬೇಗ ಹೊರಗಡೆ ಬರಲಿ ಅನ್ನೋದು ಒಂದು ಕೋರಿಕೆ ಸರ್ ದೇವರಲ್ಲಿ.
ಹ್ಮ್. ಇವಾಗ ನೀವು ಈಗ ನೀವ್ ಹೇಳಿದ್ರಿ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ಈಗ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಆಕ್ಚುಲಿ ದರ್ಶನ್ ಸರ್ ಹೊರಗಡೆ ಇದ್ರೆ ಸೆಪ್ಟೆಂಬರ್ ಅಲ್ಲಿ ಡೆವಿಲ್ ಸಿನಿಮಾ ರಿಲೀಸ್ ಆಗ್ಬೇಕಾಗಿತ್ತು, ಆಯ್ತಾ? ಇವಾಗ ಒಂದ್ ವೇಳೆ ಮೂರ್ ತಿಂಗಳುಗಳ ಕಾಲ ಡಿ ಬಾಸ್ ಅವರು ಒಳಗಡೆ ಇರ್ಬೇಕಾದ್ರೆ ಆ, ಆ ಒಂದು ಸಿನಿಮಾ ರಿಲೀಸ್ ಆಗತ್ತಾ ಆಗಲ್ವಾ, ಆ ಒಂದು ಡೌಟ್ಗಳು ಇದೆ. ಆ, ಈಗ ನೀವು ಒಬ್ಬ ಅಭಿಮಾನಿ ಆಗಿದ್ದೀರಿ, ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ಏನು ಏನು ಮಾತೇ ಬರ್ತಾ ಇಲ್ಲ ಸರ್ ನನ್ಗೆ ಏನು ಮಾತಾಡಬೇಕು ಅಂತ. ಬಟ್ ಆದರೆ ಸರ್, ಫಿಲಮ್ಮು ನಿಮ್ಗೆ ಗೊತ್ತಿರಂಗೆ ಬಾಸು ಎಲ್ಲಿದ್ರು ಕ್ರೈಸ್ ಅಂತೂ ಯಾವತ್ತೂ ಕಮ್ಮಿ ಆಗಲ್ಲ. ಅವ್ರದ್ದು ಯಾವತ್ತೂ ಯಾರು ಏನೇ ಮಾಡಿದ್ರು ಕೂಡ ಅವ್ರದ್ದು ಸ್ಟೆಪ್ ಬೈ ಸ್ಟೆಪ್ ಮೇಲೆ ಹೋಗುತ್ತೆ ಹೊರ್ತು ಯಾವ ನನ್ನ ಮಗನ ಕೈಲೇನೂ ಯಾವನ ಕೈಲೇನೂ ಅದು ಕಮ್ಮಿ ಮಾಡೋಕ್ಕಾಗಲ್ಲ. ಬಟ್ ಆದರೆ ರಿಲೀಸ್ ಆಗಲಿ ಸರ್, ಯಾವಾಗಾದ್ರೂ ರಿಲೀಸ್ ಆಗಲಿ, ಅದು ಅವ್ರವ್ರದ್ದು ಇದಕ್ಕೆ ಬಿಟ್ಟಿದ್ದು. ಬಟ್ ರಿಲೀಸ್ ಆದಾಗ ನಾವು ಅಭಿಮಾನಿಗಳೇನಿದೆ ನಾವು ಅದನ್ನ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿಸ್ತೀವಿ ಅನ್ನೋ ನಂಬಿಕೆ ನಮಗಿದೆ ಸರ್. ಯಾಕೆಂದರೆ ಅವ್ರ ಕ್ರೇಜ್ ಏನಂತ ಇಡೀ ವರ್ಲ್ಡ್ಗೆ ಗೊತ್ತು, ಅವ್ರು ಏನು ಅವ್ರು ಯಾವ ಥರ ಏನು ಅಂತ. ಡಿ ಬಾಸ್ ಅಂದರೆ <laughs> ಫಾರಿನಲ್ಲಿ ಕೂಡ ಸದ್ ಮಾಡ್ದ ಆ ಥರ ಇದ್ದಂಥ ಮನುಷ್ಯ, ಅಷ್ಟು ಜನಗಳಿಗೆ ಬೇಕಾದಂಥ ವ್ಯಕ್ತಿ. ಆ ವ್ಯಕ್ತಿ ಸಿನಿಮಾ ಎಲ್ಲಿದ್ರು ಜನ ನೋಡ್ತಾರೆ ಸರ್. ಈಗ ಯಾರೋ ಕಿಲಿಗೇಡಿಗಳು ಮಾಡೋಂಥ ಕೆಲಸಕ್ಕೆ ಅವರು ಹೊಣೆ ಆಗಲ್ಲ. ಅವರು ಯಾವತ್ತೂ ಎಲ್ಲರಿಗೂ ಒಳ್ಳೇದನ್ನೇ ಬಯಸೋದು, ಒಳ್ಳೆ ದಾನ ಧರ್ಮ, ಅವ್ರು ಮಾಡಿರೋಂಥ ಕೆಲಸ ಕಾರ್ಯಗಳು ಇವತ್ತು ಅವ್ರನ್ನ ಹಿಂದೆ ನಿಂತಿದೆ. ಬಟ್ ಎಲ್ಲೋ ಒಂದು ಕೈವಾಡ ಆಗಿ ಏನೋ ಬಟ್ ಬೇಡದಿರೋದು ಬಟ್ ಮಾತಾಡ್ತಾರೆ, ಅವ್ರಿಗೆಲ್ಲ ತಲೆ ಕೆಡ್ಸ್ಕೋಬಾರ್ದು. ನೋಡೋಣ ಸರ್, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ.
ಅಂದ್ರೆ ಇವಾಗ ಡೆವಿಲ್ ಸಿನಿಮಾ ಯಾವಾಗ ರಿಲೀಸ್ ಮಾಡಿದ್ರು ಸರಿ, ಪ್ರೊಡ್ಯೂಸರ್ಗೆ ನಾವೇನು ತೊಂದರೆ ಮಾಡಲ್ಲ ಅಭಿಮಾನಿಗಳು, ಯಾಕೆಂದ್ರೆ ಅವರು ದುಡ್ಡು ಹಾಕಿರ್ತಾರೆ, ಅವರು ಬೇಕಾದ್ರೆ ರಿಲೀಸ್ ಮಾಡ್ಕೊಳ್ಳಿ ಯಾವಾಗ್ಲಾದ್ರೂ. ಆದ್ರೆ ಅಭಿಮಾನಿಗಳು ನಾವು ಸಪೋರ್ಟಿವ್ ಆಗಿ ನಿಂತಿರ್ತೀವಿ ಅಂತ ನೀವ್ ಹೇಳ್ತಾ ಇದೀರಿ.
Sir hundred percent sir, boss cinema ಅಂದರೆ ಪ್ರತಿಯೊಬ್ಬ ಅಭಿಮಾನಿನೂ ಕನ್ನಡಿಗರು ಸಪೋರ್ಟ್ ಮಾಡ್ತಾರೆ ಸರ್. ನಾನು ಅದು ಹೇಳ್ಬೇಕು, ನಿಮ್ಗೆ ಗೊತ್ತಿರೋ ವಿಷಯನೇ. ಅವ್ರ ಸಿನಿಮಾ ಅಂದಿದ ತಕ್ಷಣ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ ಸರ್. ಯಾಕಂದ್ರೆ ಒಬ್ಬ ಅಭಿಮಾನಿಯಾಗಿ ಅವ್ರ ಸಿನಿಮಾ ಅವ್ರ ಇದು ನೋಡ್ಕೊಂಡೇ ಬೆಳೆದಿರೋದು. ಅಂಥ ದೇವ್ರ ಸಿನಿಮಾ ಬರ್ತಿದೆ ಅಂದರೆ ಸರ್ ದಿನ ಕುತ್ಕೊಂಡು ಸಿನಿಮಾ ನೋಡ್ತೀವಿ ಸರ್ ನಾವು. ಯಾಕಂದರೆ ಈಗ ತುಂಬ ಒಳ್ಳೆ ವ್ಯಕ್ತಿಗೆ ಕಾಲ ಇಲ್ಲ ಅನ್ನೋದು ಇದೇ ಕಾರಣ ನೋಡಿ. ಒಳ್ಳೊಳ್ಳೆ ಟೈಮ್ ಬರಬೇಕಾದ್ರೆ ಯಾರ್ಯಾರೋ ಬಂದು ಏನೇನೋ ಮಾಡ್ಬಿಟ್ಟು ಹೋಗ್ತಾರೆ. ಬಟ್ ದೇವರು ಇಂಥದ್ದೆಲ್ಲ ಮಾಡಬಾರ್ದು ಅನ್ಕೊಂತೀನಿ ಸರ್. ಒಳ್ಳೆತನಕ್ಕೆ ಬೆಲೆ ಎಲ್ಲಿ ಉಳ್ಕೊಳ್ತದೆ ಹೇಳಿ ನೋಡೋಣ.
ಅದು ಸತ್ಯ. ಇವಾಗ ನಾನ್ ಕೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ಈ ಕಳೆದ ಬಾರಿ ಕೂಡ ಡಿ ಬಾಸ್ ಅವರು ಒಳಗಡೆ ಹೋಗಿದ್ರು, ಆ ಟೈಮ್ನಲ್ಲೂ ಅಭಿಮಾನಿಗಳು ರಿಯಾಕ್ಷನ್ ಮಾಡಿದ್ರು. ಆದ್ರೆ ಈ ಬಾರಿ ಆ ತುಂಬಾ ಸಿಕ್ಕಾಪಟ್ಟೆ ಅವರ ವೇದನೆಯನ್ನ ಹಂಚ್ಕೊಬಿಟ್ಟಿದ್ದಾರೆ ಹೊರಗಡೆಗೆ. ಯಾಕೆ ಈ ಬಾರಿ ಯಾಕೆ ಆ ಮಟ್ಟಿಗಿನ ಒಂದು ದುಃಖ ದುಮ್ಮಾನ ಅಂತ?
ಬೇಜಾರಾಗುತ್ತೆ ಸರ್. ಮನುಷ್ಯನಿಗೆ ಪೆಟ್ಟು ಮೇಲೆ ಪೆಟ್ಟು ಪೆಟ್ಟು ಮೇಲೆ ಪೆಟ್ಟು ಬೀಳ್ತಾ ಇದ್ರೆ ತುಂಬ ನೋವಾಗುತ್ತೆ, ತುಂಬ ಬೇಜಾರಾಗುತ್ತೆ. ಈ ಥರ ಸ್ಥಿತಿ ಯಾವ ಹೀರೋ ಅಭಿಮಾನಿಗಳಿಗೂ ಬರಬಾರ್ದು ಸರ್. ಯಾಕೆಂದರೆ ಅವ್ರು ಮಾಡಿರೋ ದಾನ ಧರ್ಮ ನೋಡಿದ್ರೆ ಇವತ್ತು ಅವ್ರನ್ನ ಕಾಪಾಡಬೇಕು, ಒಟ್ನಲ್ಲಿ ಕಾಪಾಡುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇವತ್ತು ಎಷ್ಟೋ ಮೀಡಿಯಾಗಳಾಗಿರ್ಬೋದು, ಎಷ್ಟೋ ಜನ ಆಗಿರ್ಬೋದು, ಈ ಕರ್ನಾಟಕದಲ್ಲಿ ಎಷ್ಟೋ ಕೊಲೆಗಳು ನಡೀತಿದೆ, ಆ ಪ್ರಕರಣದಲ್ಲಿ ಮಾತಾಡಲ್ಲ. ಸೌಜನ್ಯ ವಿಷಯನೇ ತಗೊಳ್ಳಿ, ಈಗ ಆ ವಿಚಾರದಲ್ಲಿ ಯಾರು ಧ್ವನಿ ಎತ್ತುತ್ತಾ ಇಲ್ಲ. ಡಿ ಬಾಸ್ ಅಂದಿದ ತಕ್ಷಣನೇ ಎಲ್ಲರೂ ಧ್ವನಿ ಎತ್ತಿ ಮಾತಾಡ್ತಾರೆ, ಎಲ್ಲರೂ ಅದ್ರ ಬಗ್ಗೆ ವಿಚಾರ ನಿಂತ್ಕೊಂಡು ಅವ್ರ ಮನೆಗೆ ಹೋಗಿದ್ದು ವಿಡಿಯೋ ಮಾಡ್ತಾರೆ, ಬಂದದ್ದು ಮಾಡ್ತಾರೆ, ಎಲ್ಲಾನು ಮಾಡ್ತಾರೆ. ಈಗ ಬೇರೆ ಬೇರೆ ತಂಬ್ಲೈನ್ಗಳು ನೋಡ್ತಾ ಇದೀನಿ, ತುಂಬಾ ಬೇಜಾರಾಗುತ್ತೆ. ಕೆಲವೊಂದು ಮಾಧ್ಯಮಗಳು ಎಷ್ಟು ಹೊಟ್ಟೆ ಉರಿ ಇದೆ ಅವ್ರಿಗೆಲ್ಲ ಅಂತ. ಬಟ್ ಈ ತರ ಜನಗಳ ಮಧ್ಯೆ ಇದ್ದು ಒಂದು ಅಲ್ಲಿ ಮೊನ್ನೆ ಒಬ್ಬ ಯೂಟ್ಯೂಬರ್ಗೆ ಹೊಡೆದ್ರು ಧರ್ಮಸ್ಥಳದಲ್ಲಿ, ಒಬ್ಬ ಯಾರೋ ಪಾಪ ಮಾಧ್ಯಮದವ್ರಿಗೆ ಹೊಡೆದ್ರು. ಅದ್ರ ಬಗ್ಗೆ ಮಾಡೋಂಥ ಯೋಗ್ಯತೆಗಳಿಲ್ಲ ಇವ್ರಿಗೆಲ್ಲ. ಹಾ, ಇಂಥ ಸತ್ಯಾಂಶಗಳು ಮಾಡೋಂಥ ಸಾವಿರಾರು ಅಲ್ಲಿ ನೂರಾರು ಹೆಣಗಳು ಬಿದ್ದಿದೆ ಅಲ್ಲಿ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡೋಂಥದ್ದು, ಅದ್ರ ಬಗ್ಗೆ ಪ್ರಶ್ನೆ ಮಾಡೋಂಥ ನಾಲಾಯಕ್ಗಳು ಇವರೆಲ್ಲ ಅಂತ. ಅದ್ರ ಬಗ್ಗೆ ಪ್ರಶ್ನೆ ಮಾಡೋ ಧೈರ್ಯ ಇಲ್ಲ ಇವ್ರಿಗೆ. ಒಬ್ಬ ಅಮಾಯಕನ ಈ ಥರ ಎಲ್ಲ ಬಂದು ಮಾಡ್ತಾರೆ. ಅದೇ ಅವ್ರು ಮಾಡಿರೋ ದಾನ ಧರ್ಮ ಒಳ್ಳೆತನ ತೋರಿಸಿ ಸರ್, ಅಲ್ವಾ? ಒಂದು ಒಳ್ಳೆತನ ತೋರಿಸಿ ನೀವು, ಅವತ್ತು ಖುಷಿ ಆಗುತ್ತೆ. ಅವ್ರು ಮಾಡಿರೋ ದಾನ ಧರ್ಮಗಳನ್ನ ಬಿಟ್ಟು ನೀವು ಅವ್ರನ್ನ ಕೆಟ್ಟದ್ದನ್ನು ಮಾತ್ರ ಕ್ಯಾಪ್ಚರ್ ಮಾಡ್ಕೊಂತೀವಿ ಅನ್ನೋದಾದ್ರೆ ಹೆಂಗೆ ಸರ್, ಅಲ್ವಾ? ಅವರು ಯಾಕೆಂದ್ರೆ ಇವತ್ತು ಅಷ್ಟು ದೇವ್ರ ಹಿಂದೆ ಇರೋದಕ್ಕೆ ಅವ್ರು ಒಳ್ಳೇದಾಗ್ತಿದೆ ಸರ್. ಅವ್ರು ಏನೇ ಮಾಡಕ್ ಹೋದ್ರು ಅದು ಅವ್ರಿಗೆ ಬೇರೆ ಥರನೇ ಆಗ್ತಾ ಇದೆ. ಬಟ್ ನಮ್ಮ ದೇವರು ತಪ್ಪು ಮಾಡಲ್ಲ, ಯಾಕಂದ್ರೆ ಒಬ್ ಅಷ್ಟು ಪುಣ್ಯ ಕೆಲಸ ಮಾಡೋರು. ಏನೋ ಒಂದು ಯಾವುದೋ ಒಂದು ಕೆಟ್ಟಗಳಿಗೆ ಏನೋ ಆಗ್ಬಿಟ್ಟಿದೆ, ಅದು ಕಾನೂನು ಇದೆ, ಕೋರ್ಟ್ ಇದೆ, ನೋಡ್ಕೊಳ್ತದೆ. ಬಟ್ ಈ ವಿಚಾರದಲ್ಲಿ ಹಲವಾರು ಜನ ಬಂದು ಕಲ್ಲು ಒಗೆಯೋದು ತುಂಬಾ ದುಃಖಕರ ಸರ್, ತುಂಬಾ ಬೇಜಾರಾಗುತ್ತೆ ಸರ್.
ನೋಡಿ, ಇವಾಗ ನೀವ್ ಹೇಳಿದ್ದು ತುಂಬಾ ಚೆನ್ನಾಗಿತ್ತು. ಆ ಧರ್ಮಸ್ಥಳದಲ್ಲಿ ಏನಪ್ಪಾ ಅಂತಂದ್ರೆ ನೀವ್ ಹೇಳ್ದ ಹಾಗೆ ಒಂದು ಮೂರು ಯುವಕರಿಗೆ, ಯೂಟ್ಯೂಬರ್ಸ್ ಗಳಿಗೆ ಯಾವ ಮಟ್ಟಿಗಿನ ಹಲ್ಲೆ ಮಾಡಿದ್ರು ಅಂದ್ರೆ ಅವರು ಸಾಯುವಂತ ಲೆವೆಲ್ಗೆ ಹೋದ್ರು. ಆದ್ರೆ ಅಲ್ಲಿಗೆ ನೀವ್ ಹೇಳ್ದಾಗೆ ಈ ಮಟ್ಟಿಗೆ ಈ ದೊಡ್ಡ ಲೆವೆಲ್ಗೆ ಮೈಕ್ಗಳನ್ನ ಎತ್ಕೊಂಡು ಹೋಗಿ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಿಲ್ಲ. ಅವರೇನೆ ಹಾಸ್ಪಿಟ್ಲಿಂದ ಅವರೇ ಕ್ಯೂರ್ ಆಗಿ ಅವರೇ ಹೊರಗಡೆ ಬಂದು ಅವ್ರ ನೋವುಗಳನ್ನ ಅವರೇ ಅನುಭವಿಸ್ತಾ ಇದ್ದಾರೆ. ಆದ್ರೆ ನಿನ್ನೆಯಿಂದ ಡಿ ಬಾಸ್ ಅವರ ವಿಚಾರದಲ್ಲಿ ಇವ್ರು ತೋರಿಸ್ತಾ ಇರ್ತಕ್ಕಂಥದ್ದನ್ನ ನೋಡಿದ್ರೆ ನಿಜವಾಗ್ಲೂ
ಇಲ್ಲಿ ಅಶ್ಲೀಲವಾಗಿ ಮೆಸೇಜ್ ಮಾಡಿ ಅಶ್ಲೀಲವಾಗಿ ಫೋಟೋ ಕಳ್ಸೋವನಿಗೆ ಸಪೋರ್ಟ್ ಮಾಡ್ತಿದ್ರು ಎಲ್ಲರೂ. ಒಂದ್ ಹೆಣ್ಣಿಗೆ ನಿಂತು ನ್ಯಾಯ ಕೊಡ್ಸಂತವ್ರಿಗೆ ಸಪೋರ್ಟ್ ಮಾಡಲ್ಲ ಅಲ್ವಾ? ಅಲ್ಲಿ ನೂರಾರು ಕೊಲೆಗಳು ಬಿದ್ದಿದೆ, ಇಲ್ಲಿ ಒಂದು ಕೊಲೆ, ಇಲ್ಲಿ ಒಂದ್ ಏನ ಯಾರು ಮಾಡಿದಾರ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಇದನ್ ಮಾತ್ರ ಹೈಲೈಟ್ ಆಗಿ ತೋರಿಸ್ತಿದಾರೆ. ಅಲ್ಲಿ ನೂರಾರು ಜನ ಕೊಲೆಗಳಾಗಿದೆ, ಅದನ್ನ ತೋರಿಸಿ ನಿಮ್ ತಾಕತ್ತಿದ್ರೆ.
ಹಾ, ಇಲ್ಲಿ ಇದೊಂದು ಏನೋ ಒಂದು ಅವನು ನೀವು ಕಂಡಿರಂಗೆ ಎಷ್ಟೋ ಜನ ಹೇಳಿದಾರೆ ಅಶ್ಲೀಲವಾಗಿ ಫೋಟೋಗಳು ವಿಡಿಯೋಗಳು, ಅವ್ನು ರೇಣುಕಾಸ್ವಾಮಿ ಮಾಡಿರೋ ಸಾಚ ಕೆಲಸನ, ಹಾ ಅವ್ನು ಮಾಡಿರೋ ಒಳ್ಳೆ ಕೆಲಸನ, ಹಾ ಅದನ್ನು ಬಿಟ್ಟು ಇಲ್ಲಿ ಏನೋ ಬಂದು ಯಾರೋ ಮಾಡಿದ್ರು ಏನೋ ಅದ್ರ ಬಗ್ಗೆ ಕೋರ್ಟು ಕಾನೂನು ಅಂತ ಇದೆ, ಇವ್ರು ಇದನ್ನ ತಗೊಂಡು ಹಾಕ್ತಿದಾರೆ. ಅಲ್ಲಿ ಸೌಜನ್ಯ ಮ್ಯಾಟ್ರಿಗೆ ಹೋದ್ರೆ ಅದಕ್ಕೆ ಕೋರ್ಟ್ ಇದೆ, ಕಾನೂನು ಇದೆ, ನೋಡ್ಕೊಂತದೆ ಅಂತ ಹೇಳ್ತಾರೆ. ಈ ವಿಷಯದಲ್ಲಿ ಮಾತ್ರ ಎಲ್ಲಾನು ತೋರಿಸ್ತಾ ಇರ್ತಾರೆ, ಎಲ್ಲಾನು ವಿಡಿಯೋ ಮಾಡ್ತಾ ಇರ್ತಾರೆ. ಅಲ್ಲೇ ಗೊತ್ತಾಗಲ್ವ ಸರ್? ಹಾ, ಜನಗಳು ಅಷ್ಟೇನು ಮೂರ್ಖರ? ಅವ್ರಿಗೆ ಗೊತ್ತಾಗಲ್ವಾ? ಒಂದು ವಿಷಯನೇ ಹೇಳ್ಕೊಂಡು ಮಾಡ್ತಿದ್ರು ಅಂದ್ರೆ ಹಾಗಾದ್ರೆ ತೋರಿಸಿ ಸರ್ ನೋಡೋಣ, ನಮ್ಮ ಬಾಸ್ ಮಾಡಿರೋ ದಾನ ಧರ್ಮಗಳು, ಹಾ ಎಷ್ಟೋ ಅನಾಥಾಶ್ರಮ ಒಳ್ಳೆ ಕೆಲಸ ಎಷ್ಟೆಷ್ಟೋ. ನಾನು ಬನ್ನಿ ಸರ್, ನಾನು ತೋರಿಸ್ತೀನಿ ನಾನು ಮಾಡಿರೋದನ್ನ, ಅದನ್ನ ತೋರಿಸಿ ನೋಡೋಣ. ಅದನ್ನಾದ್ರೆ ಆಗಲ್ಲ. ಅಷ್ಟ್ರ ಮೇಲೆ ಅರ್ಥ ಮಾಡ್ಕೊಳ್ಳಿ ಸರ್, ಆ ಯಪ್ಪನ ಮೇಲೆ ಎಷ್ಟು ಕೆಲಸಗಳು ಮಾಡ್ತಿದೆ ಅಂತ ಹಿಂದ್ಗಡೆ.
ಹ್ಮ್ ನನಗೆ ಏನ್ ಅನಿಸ್ತಾ ಇದೆಯಪ್ಪ ಅಂದ್ರೆ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಮೀಡಿಯಾಗಳು ಎಲ್ಲೋ ತಮ್ಮ ಹೊಟ್ಟೆಯನ್ನ ತುಂಬಿಸ್ಕೊಳ್ಳೋಕೆ, ಎಲ್ಲೋ ತಮ್ಮ ಜೇಬನ್ನ ತುಂಬಿಸ್ಕೊಳ್ಳೋಕೆ, ಆ ಈ ರೀತಿಯಾಗಿ ಯಾರೋ ಒಬ್ಬ ವ್ಯಕ್ತಿ ಏನೋ ಸ್ವಲ್ಪ ಟಿ ಆರ್ ಪಿ ಜಾಸ್ತಿ ಬರ್ತಕ್ಕಂಥ ಒಬ್ಬ ವ್ಯಕ್ತಿ ಕೆಳಗಡೆ ಬಿದ್ದ್ಬಿಟ್ರೆ ಅವನ ಮೇಲೆ ಬಿದ್ರು ಅವನಿಗೆ ಇನ್ನೂ ಜಾಸ್ತಿ ಅನಾಹುತ ಆಗೋ ರೀತಿ ಮಾಡ್ತಾರೇನೋ ಅಂತ ಎಲ್ಲೋ ಒಂದ್ ಕಡೆ ನನಗೆ ಅನಿಸ್ತಾ ಇದೆ ಈ ಮೀಡಿಯಾಗಳು.
ನೋಡಿ ಸರ್, ಮೀಡಿಯಾಗಳು ಅನ್ನೋದು ಸತ್ಯಾಂಶ ತೋರಿಸ್ಬೇಕು, ಸುಳ್ಳು ತೋರಿಸ್ಬಾರ್ದು. ಈಗ ನಾನು ಇದೇ ನಮ್ಮ ಬಾಸ್ ವಿಚಾರದಲ್ಲಿ ಎಷ್ಟೋ ತಂಬ್ಲೈನ್ಗಳು ನಾನು ಸ್ಕ್ರೀನ್ ಶಾಟ್ ಹೊಡೆದು ನಿಮ್ಗೆ ತೋರಿಸ್ತೀನಿ ನಾನು.
ಹ್ಮ್ ಹ್ಮ್
ಆ ಥರ ಎಲ್ಲ ಮಾಡ್ತಿದ್ದಾರೆ. ಅದನ್ನೇ ನಾನು ನಿಮ್ಗೆ ಹೇಳ್ದ್ನಲ್ಲ, ಸತ್ಯ ಕೇಳೋಂಥ ಧೈರ್ಯ ಇದ್ರೆ ಅಲ್ಲಿ ಈಗ ಪದೇ ಪದೇ ಹೇಳ್ತಾ ಇದ್ದೀನಿ, ಧರ್ಮಸ್ಥಳದಲ್ಲಿ ಇದೆಲ್ಲ ಅದನ್ನ ಪ್ರಶ್ನೆ ಮಾಡಿ ಧೈರ್ಯವಾಗಿ ಕೇಳಿ, ಸತ್ಯನ ತೋರಿಸಿ ಜನಗಳಿಗೆ ಮೆಚ್ಚೋ ಥರ ಕೆಲಸ ಮಾಡಿ. ಅವಾಗ ಮಾಧ್ಯಮದವ್ರು ಮೆಚ್ತಾರೆ, ಮಾಧ್ಯಮದವ್ರ ಬಗ್ಗೆ ಹೊಗಳ್ತಾರೆ. ಈ ಥರ ಕೆಲಸ ಮಾಡಿದ್ರೆ ಯಾರು ಸರ್ ಮಾಡ್ತಾರೆ ಅಲ್ವಾ?
ಹ್ಮ್
ಈಗ ನಾನು ಹೇಳ್ದ್ನಲ್ಲ, ಇಲ್ಲಿ ಕರ್ನಾಟಕದಲ್ಲಿ ಎಷ್ಟೋ ಕೊಲೆಗಳು ನಡೀತಿದೆ, ಎಷ್ಟೋ ನಡೀತಿದೆ. ಈ ಥರ ಘಟನೆಗಳ ಬಗ್ಗೆ ಪ್ರಶ್ನೆ ಮಾಡಿ, ಈ ಥರ ಕೇಳಿ, ಈ ಥರ ಎಲ್ಲ ಅಪ್ಡೇಟ್ ಮಾಡಿ
ಹ್ಮ್
ಅಲ್ವಾ? ಇದೊಂದ್ರ ಬಗ್ಗೆ ಯಾಕೆ ಮಾಡ್ತಿದ್ದೀರ ಅನ್ನೋದು ನಾನು ಹೇಳೋದೇ ಬೇಡ, ಸ್ಪಷ್ಟವಾಗಿ ನಿಮಗೆ ಅರ್ಥ ಆಗುತ್ತೆ ಅದನ್ನ ಅಲ್ವಾ? ಅದು ನಾನು ಹೇಳೋಂಥದ್ದೇನಿಲ್ಲ, ನಿಮಗೆ ಸ್ಪ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಕನ್ನಡಿಗರಿಗೆ ಗೊತ್ತಾಗುತ್ತೆ ಅಲ್ವಾ? ಇರ್ಲಿ ಸರ್, ಇವತ್ತು ಕೆಲವು ಕಾಲು ಎಳೆಯೋರ್ಗೆ ಇವತ್ತು ಹಾಲು ಕುಡ್ದಂಥ ದಿನ,
ಹ್ಮ್ ವಿರೋಧಿ ವಿರೋಧಿಗಳಿಗೆ ಹ್ಮ್
ಅವ್ರಿಗೆ ಖುಷಿ ದಿನ, ವಿರೋಧಿಗಳಿಗೆಲ್ಲ ಖುಷಿ ದಿನ, ನಮಗೆ ನೋವು ದಿನ ಆಗಿರ್ಬೋದು. ಮುಂದಿನ ದಿನಮಾನದಲ್ಲಿ ಮುಂದಿನ ದಿನದಲ್ಲಿ ನಾವು ಕಣ್ಣಲ್ಲಿ ನೋಡೋ ಸ್ಥಿತಿ ಖಂಡಿತ ಬಂದೇ ಬರುತ್ತೆ.
ಹ್ಮ್
ಅವ್ರ ಸ್ಥಿತಿಗಳನ್ನ ಸತ್ಯ ಕಾಯುತ್ತೆ ಸರ್. ಸತ್ಯ, ಧರ್ಮ, ದಾನ ನಮ್ಮನ್ನ ಕಾಪಾಡುತ್ತೆ. ನಮ್ಮ ಬಾಸನ್ನ ಹೊರಗಡೆ ಬರ್ತಾರೆ ಆದಷ್ಟು ಬೇಗ ಅಂತ ನಂಬಿಕೆ ನಂಬಿಕೆ ಇದೆ ಸರ್ ನಮಗೆ.
ಹ್ಮ್ ಹ್ಮ್
ಈಗ ಅವ್ರು ಮಾಡಿರೋ ದಾನ ಧರ್ಮಗಳೆಲ್ಲ ಅವ್ರನ್ನ ಕಾಪಾಡುತ್ತೆ, ಅವ್ರು ಆದಷ್ಟು ಬೇಗ ಹೊರಗಡೆ ಬರ್ತಾರೆ, ಒಳ್ಳೇದಾಗುತ್ತೆ ಸರ್, ಏನಿಲ್ಲ.
ಹ್ಮ್ ಇವಾಗ ಇನ್ನೊಂದು ನಿಮ್ಮದೇ ಡಿ ಬಾಸ್ ಅಭಿಮಾನಿಗಳು ಕೇಳ್ತಾ ಇರ್ತಕ್ಕಂಥ ಒಂದು ಕ್ವಶನ್ ಏನಪ್ಪಾ ಅಂತಂದ್ರೆ, ಕರ್ನಾಟಕ ಸರ್ಕಾರ ದರ್ಶನ್ ಅವರ ಕೇಸನ್ನ ವಹಿಸ್ಕೊಂಡು ಸುಪ್ರೀಂ ಕೋರ್ಟ್ ವರ್ಗೂ ತಗೊಂಡು ಹೋಗುತ್ತೆ.
ಹಾ ಹೌದು,
ತಗೊಂಡು ಹೋಗ್ಬಿಟ್ಟು ಅಲ್ಲಿ ಇವರಿಗೆ ಈ ರೀತಿ
ನಾನು ಈಗ ಏನ್ ಹೇಳಕ್ ಇದು ಇದು ವಿಚಾರದಲ್ಲಿ ಹೇಳ್ತೀನಿ. ಈಗ ಡಿ ಬಾಸ್ ಅಂದಿದ ತಕ್ಷಣನೇ ಸರ್ಕಾರ ಇದನ್ನ ಜವಾಬ್ದಾರಿ ತಗೊಂಡು ಸುಪ್ರೀಂ ಕೋರ್ಟ್ ವರ್ಗು ತಗೊಂಡೋದ್ರು. ಅದೇ ಕೇಸನ್ನ, ಸೌಜನ್ಯ ಕೇಸನ್ನ ಸುಪ್ರೀಂ ಕೋರ್ಟ್ ತಗೊಂಡೋದ್ರ?
ತಗೊಂಡೋಗಿಲ್ಲ.
ಹ್ಮ್ ಯಾಕೆ ಇದ್ರಲ್ಲಿ ಇಂಟ್ರೆಸ್ಟ್?
ಅದನ್ನ ನೀವು ನೀವು ಅದನ್ನ ಮಾಧ್ಯಮದವರು ಎಲ್ಲ ಪ್ರಶ್ನೆ ಮಾಡಬೇಕು ಅಲ್ವಾ, ಕೇಳಬೇಕು.
ಹ್ಮ್ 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 ಹ್ಮ್
ಇಲ್ಲಿ ಇಲ್ಲೇ ಗೊತ್ತಾಗ್ತಿದ್ಯಾ, ಇದು ಈ ವಿಚಾರದಲ್ಲೇ ಗೊತ್ತಾಗ್ತಿದ್ಯಾ ಎಲ್ರಿಗೂ ಈ ತರ ಕರ್ನಾಟಕದಲ್ಲಿ?
ಹ್ಮ್ ಸರ್ಕಾರ ಯಾಕೆ ಸರ್ಕಾರ ಯಾಕೆ ಹೀಗ್ ಮಾಡ್ತಾ ಇದೆ ಅಂತ
ಸರ್ ಅದೇ ಸರ್, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನೋದೊಂದಿಲ್ಲ, ಆ ತರ ಇದೆ
ಇವಾಗ ಆ ರೀತಿ ನೋಡಕ್ ಹೋದ್ರೆ ದರ್ಶನ್ ಅವ್ರಿಗೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಂದು ಪವರ್ ಇಲ್ಲ, ಇವ್ರಿಗೆ ಏನು ರಾಜಕಾರಣಿಗಳಿಗೆ ಸಪೋರ್ಟ್ ಮಾಡುವಂತ ಒಂದು ಪವರ್ ಇಲ್ಲ.
ಸರ್.
ಒಂದ್ ನಿಮಿಷ ಹೇಳ್ಬಿಡ್ತೀನಿ ನಾನು, ಪವರ್ ಇಲ್ಲ. ಆದ್ರೆ ಏನ್ ಈಗ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿದ್ದಾರೋ ಅವರಿಗೆ ಆ ಪವರ್ ಇದೆ, ಅವರಿಂದ ರಾಜಕಾರಣಿಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಅವ್ರನ್ನ ಕಾಪಾಡ್ತಾ ಇದ್ದಾರೆ, ಇವ್ರನ್ನ ಕಾಪಾಡ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿ ಎದ್ದು ಕಾಣುತ್ತೆ ಅಲ್ವಾ?
ಸರ್ ದರ್ಶನ್ಗೂ ಅಂತ ನೀವು ಹೇಳಿದ್ರೆ ನಮ್ಮ ಬಾಸಿಂದ ಕೋಟ್ಯಾಂತರ ಜನ ಅಭಿಮಾನಿಗಳು ಇದ್ದಾರೆ. ಆ ಕೋಟಿ ಜನ ನಿಮ್ಗೆ ವೋಟ್ ಮಾಡಿದ್ರೆ ನೀವು ರಾಜಕೀಯ ಇನ್ಫ್ಲುಯೆನ್ಸ್, ಆ ಇನ್ಫ್ಲುಯೆನ್ಸೇ ನಾವು ಸರ್, ಸರ್ಕಾರನೇ ನಾವು, ಜನ ಸರ್.
ಹ್ಮ್ ಹ್ಮ್
ಕೋಟ್ಯಾಂತರ ಜನ ಇದ್ದಾರೆ. ಒಂದೊಂದು ತಾಲೂಕು ಒಂದೊಂದು ಜಿಲ್ಲೆಗೆ ಹೋಗಿ ಒಂದೊಂದು ಲಕ್ಷ ಜನ ಸಿಗ್ತಾರಲ್ಲಿ.
ಹ್ಮ್ ಹ್ಮ್ ಬಟ್ ಹೇಳಿ,
ಆ ಅಷ್ಟು ಜನ ಫ್ಯಾನ್ಸ್ ಇದ್ದಾರೆ ಸರ್. ನಾವ
ಫ್ಯಾನ್ಸ್ ಇದ್ದಾರೆ, ಯಾವತ್ತು ರಾಜಕಾರಣಿಗಳ ವಿರುದ್ಧ ಅವರು ತಿರುಗ್ ಬಿದ್ದಿಲ್ವಲ್ಲ, ನಿಮ್ಗೆ ವೋಟ್ ಮಾಡಲ್ಲ ಅಂತ ತಿರುಗ್ ಬಿದ್ದಿಲ್ವಲ್ಲ?
ಅದೊಂದು ಸಮಯ ಬರುತ್ತೆ ಸರ್.
ಹ್ಮ್
ಅದೇ ಹೇಳಿದ್ನಲ್ಲ, ಕಾಲಾಯ ತಸ್ಮಾಯ ನಮಃ, ಅದಕ್ಕೊಂದು ಟೈಮ್ ಬರುತ್ತೆ ಸರ್, ಕಾಯಬೇಕು ಅಷ್ಟೇ. ನಾವು ಪ್ರಶ್ನೆ ಮಾಡೋಂಥ ಟೈಮ್ ಬರುತ್ತೆ, ದಿನ ಬರುತ್ತೆ. ನಮ್ಮ ಮನಸ್ಸಲ್ಲಿ ಯಾವಾಗ ಯಾವ್ದು ಬಂದರೆ ಚೆನ್ನಾಗಿರುತ್ತೆ ನಾವು ಅವಾಗೆಲ್ಲ ಇದು ಮಾಡ್ತೀವಿ ಸರ್. ಈಗ ಏನು ಮಾತಾಡೋದ್ರಿಂದ ಯೂಸ್ ಇಲ್ಲ ಸರ್. ಹ್ಞೂ
ಒಟ್ನಲ್ಲಿ ಈಗ ನೀವ್ ಹೇಳ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಸೌಜನ್ಯ ವಿಚಾರದಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಅವ್ರಿಗೆ ಹೋಗಿ ಈ ಒಂದು ಕರ್ನಾಟಕ ಸರ್ಕಾರ ಅವಳಿಗೂ ನ್ಯಾಯ ಕೊಡ್ಸಿಲ್ಲ ಅಂತ ನೀವು ಕೇಳ್ಕೊತಾ ಇದ್ದೀರಿ.
ಹೌದು ಸರ್. ಈಗ ಇದೊಂದು ಕೇಸಲ್ಲಿರೋ ಇಂಟ್ರೆಸ್ಟ್ ಅದ್ರ ಮೇಲೆ ಒಂದು ತೋರಿಸಿ ಸರ್ ಅಲ್ವಾ. ಇಲ್ಲ ಮೊನ್ನೆ ಬಾಗಲಕೋಟೆಲ್ಲಾಯ್ತು, ಮಾಗಡಿಲಾಯ್ತು, ಎಷ್ಟೋ ಘಟನೆಗಳು ನಡೀತಿದೆ, ಅದನ್ನು ತೋರಿಸಿ, ಅದ್ರ ಬಗ್ಗೆ ಮಾಡಿ, ಆವಾಗ ನಾನು ಒಪ್ಕೊತೀನಿ ಸರ್ ಅಲ್ವಾ.
ಹ್ಮ್ ಹ್ಮ್
ಈ ವಿಚಾರದಲ್ಲಿ ಈ ಕೋರ್ಟ್ ಇದೆ, ಕಾನೂನು ಇದೆ, ನೋಡ್ಕೊಳ್ತದೆ. ಬಟ್ ಆದರೆ ಇರಲಿ ಸರ್, ಈ ನಮ್ಮ ಸರ್ಕಾರದ ತುಂಬ ಬೇಜಾರಾಯಿತು ಆ ವಿಷಯ. ಇಷ್ಟು ಇಂಟ್ರೆಸ್ಟು, ಇಷ್ಟು ಆಸಕ್ತಿ ಸೌಜನ್ಯ ಮೇಲೆ ಕೇಸ್ ಮೇಲೆ ತೋರಿಸ್ಲಿ ಅಂತ ಕೇಳ್ತೀನಿ ಸರ್ ನಾನು.
ಹ್ಮ್
ಇದೇನು ಇವತ್ತು ನಮ್ಮ ಬಾಸು ತೊಗೊಂಡೋಗಿ ಸುಪ್ರೀಂ ಕೋರ್ಟ್ವರೆಗೆ ತೊಗೊಂಡೋಗಿ ಕೇಸ್ ಇದು ಮಾಡಿದ್ರಲ್ಲ, ಅದೇ ಕೇಸು ನೂರಾರು ಕೊಲೆ ಆಗಿದೆ ಸರ್.
ಹ್ಮ್
ನೂರಾರು ಜನ ಕೊಲೆ ಆಗಿದೆ ಅಲ್ಲಿ ಧರ್ಮಸ್ಥಳದಲ್ಲಿ. ಅದನ್ನ ತಗೊಂಡೋಗಿ ತನಿಖೆ ಮಾಡಲಿ ಸರ್.
ಹ್ಮ್ ಹ್ಮ್
ಅದಕ್ಕೆ ನಿಮ್ಮ ಕೆಪಾಸಿಟಿ ಇಲ್ಲ, ಕೇಳೋಷ್ಟು ಧೈರ್ಯ ಇಲ್ಲ ಅಲ್ವಾ. ಇದ್ರ ಬಗ್ಗೆ ಮಾತಾಡ್ತೀರಾ, ಅದು ಮಾಡಿ ಸರ್, ಅದ್ರ ಬಗ್ಗೆನೂ ಮಾಡಿ ಸರ್. ಇದು ನನ್ನ ರಿಕ್ವೆಸ್ಟ್ ಸರ್, ಇದು ಇದನ್ನ ಮಾಡಿ ಸರ್, ಇದನ್ನು ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಬಿಡಿ ಸರ್, ಇವತ್ತು ಒಳ್ಳೇದಾಗಲಿ ಸರ್ ಎಲ್ಲರಿಗೂ.
ಹ್ಮ್ ಇನ್ನು ಡಿ ಬಾಸ್ ಅಭಿಮಾನಿಗಳು ತುಂಬಾ ಜನ ಯಾವ ರೀತಿ ಅಂದ್ರೆ ಸಿಕ್ಕಾಪಟ್ಟೆ ಕಣ್ಣೀರ್ ಹಾಕ್ತಾ ಇದ್ದಾರೆ. ಹೆಣ್ಮಕ್ಳಂತೂ ಒಂದು ಪ್ರೀತಿಯ ಅಣ್ಣ ಆಗ್ಬಿಟ್ಟಿದ್ರು. ಯಾಕೆಂದ್ರೆ ರಾಖಿ ಹಬ್ಬಕ್ಕೆ ದೊಡ್ಡ ಮಟ್ಟದಲ್ಲಿ ಡಿ ಬಾಸ್ ಹೆಣ್ಣು ಮಕ್ಕಳು ಇಷ್ಟಪಟ್ಟಿದ್ರು, ಅಣ್ಣ ಅಂತ ಸಿಕ್ಕಾಪಟ್ಟೆ ಅಟ್ಯಾಚ್ ಆಗ್ಬಿಟ್ಟಿದ್ರು. ಹಿಂದೇನೋ ಆಗಿದ್ರು, ಆದ್ರೆ ಇದು ಜಾಸ್ತಿ ಆಗಿತ್ತು. ಇವೆಲ್ಲ ಏನು ಈಗೆಲ್ಲ ನಡೀತಾವ ಎಲ್ಲ ಬದಲಾವಣೆಗಳು, ಜೈಲ್ ಹೋಗಿದ್ ಬಂದ್ರು ಆನಂತರ ಇದೆಲ್ಲ ಆದ್ಮೇಲೆ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಅಟ್ಯಾಚ್ ಆಗ್ಬಿಟ್ಟಿದ್ರು ಡಿ ಬಾಸ್ ಅವರು. ಏನಂತೀರಿ ಅದ್ರ ಬಗ್ಗೆ?
ಸರ್, ಹೆಣ್ಣು ಮಕ್ಕಳನ್ನ ದೇವರು ಅಂತ ನೋಡೋರು ಅವರು.
ಹ್ಮ್ ಹ್ಮ್.
ಎಲ್ಲ ಫಂಕ್ಷನ್ಗಳಿಗೆ ಅಟೆಂಡ್ ಆದ್ ನೋಡಿ ಎಷ್ಟು ಭಕ್ತಿ, ಎಷ್ಟು ಗೌರವ ಕೊಡೋರು ಹೆಣ್ಮಕ್ಳಿಗೆ ಅಂದ್ರೆ, ಅದಕ್ಕೆ ಎಲ್ಲರೂ ಫ್ಯಾನ್ಸ್ ಸರ್. ಯಾಕೆಂದ್ರೆ ಅವರು ಹೆಣ್ಮಕ್ಳಿಗೆ ಕೊಡೋ ಗೌರವ, ಅವರು ಕೊಡೋ ರೆಸ್ಪೆಕ್ಟು ನನ್ನ ಪ್ರಕಾರ ಯಾರು ಕೊಡೋಕ್ಕಾಗಲ್ಲ ಸರ್.
ಅಂದ್ರೆ ಕರ್ನಾಟಕದಲ್ಲಿ ಒಬ್ಬ ಅಣ್ಣನಾಗಿ ನಿಂತ್ಬಿಟ್ಟಿದ್ದಾರೆ ಡಿ ಬಾಸ್ ಅವರು.
ಹೌದು ಸರ್, ಎಲ್ಲರಿಗೂ ಒಂದು ಅವ್ರು ಇಷ್ಟಪಡೋ ಅಭಿಮಾನಿಗಳು ಹೊರಗಡೆ ಎಲ್ಲರೂ ತುಂಬ ಇಷ್ಟಪಡ್ತಿದ್ರು ಸರ್. ಈ ಹೆಣ್ಮಕ್ಳಂತೂ ತುಂಬ ಇಷ್ಟಪಡ್ತಾರೆ, ಅವ್ರಿಗೆಲ್ಲ ಅಣ್ಣಾಗಿ ನಿಂತ್ಕೊಂಡಿದ್ದ. ಬಟ್ಟು ಇರಲಿ ಸರ್, ಬಟ್ ಏನಂದ್ರೆ ಇದೊಂದು ಕೆಟ್ಟ ಗಳಿಗೆ ಬಂದಿದೆ, ಬರಬಾರ್ದಾಗಿತ್ತು. ಬಟ್ ನಮಗೂ ಒಳ್ಳೆ ಟೈಮ್ ಬರುತ್ತೆ ಅಂತ ಹೇಳ್ತೀನಿ ಸರ್. ಎಲ್ಲರಿಗೂ ಒಳ್ಳೆ ಟೈಮ್ ಬರುತ್ತೆ, ಕಾಯೋಣ ಅಷ್ಟೇ.
ಹ್ಮ್.
ಹ್ಞೂ
ಇವಾಗ ಇನ್ನೊಂದೇನಪ್ಪಾ ಅಂತಂದ್ರೆ, ನೀವು ಕಳೆದ ಬಾರಿ ನೋಡಿರ್ಬೋದು, ದರ್ಶನ್ ಸರ್ ಜೈಲ್ಗೆ ಹೋದಾಗ ಅವರ ಅಭಿಮಾನಿಗಳು ತುಂಬಾ ಭಾವೋದ್ವೇಗಕ್ಕೆ ಒಳಗಾಗ್ಬಿಟ್ಟು ಆ ಕೆಲವು ಜನ ಏನಂದ್ರೆ ಅನಾಹುತ ಮಾಡ್ಕೊಳ್ಳೋದು, ಆ, ಅಂತಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಲೆವೆಲ್ ಕೂಡ ಹೊರಟೋಗಿದ್ರು. ಇವಾಗ್ಲೂ ಕೂಡ ಅದೇ ರೀತಿಯಾದ ಒಂದು ಮೂವ್ಮೆಂಟ್ ಕ್ರಿಯೇಟ್ ಆಗಿದೆ ಕರ್ನಾಟಕದಲ್ಲಿ. ಯಾಕೆಂದ್ರೆ ಮೀಡಿಯಾಗಳು ಆ ಲೆವೆಲ್ಗೆ ಬೂಸ್ಟ್ ಮಾಡಿದೆ ಈ ಒಂದು ಕೇಸನ್ನ. ದರ್ಶನ್ ಅವರು ಜೈಲ್ಗೆ ಹೋಗ್ತಾ ಇದಾರೆ ಅನ್ನೋದನ್ನ ಆ ಲೆವೆಲ್ಗೆ ಬೂಸ್ಟ್ ಮಾಡಿರೋದ್ರಿಂದ ಅಭಿಮಾನಿಗಳು ತುಂಬಾ ಭಾವೋದ್ವೇಗಕ್ಕೊಳಗಾಗಿದ್ದಾರೆ.
ಸರ್ ನಾನು ಸರ್ ನೋಡಿ, ಆ ತಂಬ್ಲೈನು ಅದೆಲ್ಲ ನೋಡಿದಾಗ ನಾವು ಇಷ್ಟಪಡೋಂಥ ವ್ಯಕ್ತಿ, ನಾವು ದೇವರು ಅಂತ ಕಾಣೋ ಡಿ ಬಾಸು ಈ ಥರ ಎಲ್ಲ ಆದಾಗ ಯಾರಿಗೇ ಆಗಲಿ ತುಂಬ ನೋವಾಗುತ್ತೆ, ಬೇಜಾರಾಗುತ್ತೆ ಸರ್.
ನೀವೇನಂತೀರಿ?
ಯಾಕೆಂದರೆ ಇಷ್ಟಪಡೋರಿಗೆ ಗೊತ್ತಿರುತ್ತೆ ಆ ವ್ಯಕ್ತಿ ಬಗ್ಗೆ ಏನು ಅಂತ. ಇಷ್ಟಪಡ್ದಿರೋರೆ ಸರ್ ಒಬ್ಬ ವ್ಯಕ್ತಿ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಕೆಟ್ಟದಾಗಿ ತೋರ್ಸೋರು. ಇಷ್ಟಪಡೋರು ಯಾರು ಆ ಕೆಲಸ ಮಾಡಲ್ಲ, ಆಯಿತಾ? ಇವತ್ತು ನಮ್ಮ ಬಾಸ್ ನಮ್ಗೆ ಇಷ್ಟ, ಬಟ್ ಏನು ಅಂದರೆ ತುಂಬ ಇದ್ರ ಬಗ್ಗೆ ಏನೇನೋ ವೀಡಿಯೋ ಆಗ್ತಿದೆ, ನೀವು ನೋಡ್ತಾ ಇದ್ದೀರಾ, ಆ ಥರ ಆಗ್ತಿದೆ. ಬಟ್ ತುಂಬ ಬೇಜಾರಿದೆ ಸರ್. ಹಾಗಾಗಿ ಯಾರಿಗೇ ಆಗಲಿ ಅಬ್ವಿಯಸ್ಲಿ ಕಣ್ಣೀರು ಬರುತ್ತೆ ಸರ್. ಅಷ್ಟು ಬೇಡ ಬ್ಯಾಡ್ ದಿನ ಸರ್ ಇವತ್ತು, ಅಷ್ಟು ಬೇಜಾರು ದಿನ, ಅಷ್ಟು ನೋವು ಸರ್. ಯಾಕೆಂದರೆ ಒಬ್ಬ ಮನುಷ್ಯನ ಯಾವ ಮಟ್ಟಿಗೆ ಅಂದರೆ ನೋಡಿ, ಪ್ರತಿದಿನ ಒಬ್ಬ ಒಬ್ಬಲ್ಲ ಒಬ್ಬ ಒಬ್ಬಲ್ಲ ಒಬ್ಬ ಬಂದು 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 ನಂದು ಒಂದಿರಲಿ ನಂದು ಒಂದಿರಲಿ ನಂದು ಒಂದಿರಲಿ ಅಂತ ಎಸಿತಾನೇ ಇದ್ದಾರೆ. ಆ ಮನುಷ್ಯನಿಗೆ ಎಷ್ಟು ತಾಳ್ಮೆ ಕೊಟ್ಟಿರ್ಬೋದು, ಎಷ್ಟು ಇದು ಕೊಟ್ಟಿರ್ಬೋದು, ಎಷ್ಟು ನೋವಾಗಿರ್ಬೋದು ಅನ್ನೋದು ನಮಗೆ ಅದನ್ನೆಲ್ಲ ನೆನ್ಸ್ಕೊಂಡಾಗ ತುಂಬ ನೋವಾಗುತ್ತೆ, ತುಂಬ ಬೇಜಾರಾಗುತ್ತೆ. ಅದು ತಡ್ಕೊಳಕ್ಕಾಗಲ್ಲ ಸರ್, ಅಷ್ಟು ಬೇಜಾರಾಗ್ಬಿಡುತ್ತೆ ಸರ್.
ಹ್ಮ್ ಅದ್ ಈಗ ನೀವು ಒಬ್ರೇ ಈ ರೀತಿ ಆಗಿದ್ದೀರಿ, ಕರ್ನಾಟಕದಲ್ಲಿ ಬೇರೆ ಅಭಿಮಾನಿಗಳು ತುಂಬಾ ಜನ ಭಾವೋದ್ವೇಗಕ್ಕೊಳಗಾಗಿದ್ದಾರೆ. ಅಂದ್ರೆ ಒಬ್ಬೊಬ್ರು ಕೆಲವರು ಇಂಥ ಸಮಯದಲ್ಲಿ ಆ, ಆತ್ಮಹತ್ಯೆನೂ ಕೂಡ ಮಾಡ್ಕೊಬಿಡ್ತಾರೆ. ಅಂತ ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ ನೀವು?
ಮಾಡ್ಕೋಬಾರ್ದು.
ಹ್ಮ್.
ಒಂದು ಕಾನೂನಿನ ಮೇಲೆ ನಂಬಿಕೆ ಇದೆ,
ಹ್ಮ್.
ಬರ್ತಾರೆ ಬಾಸು, ನಂಬಿಕೆ ಇದೆ, ಬಂದು ಒಳ್ಳೊಳ್ಳೆ ಸಿನಿಮಾಗಳು ಕೊಡ್ತಾರೆ. ನಾವು ಇದೇ ರೀತಿ ನನ್ನ ಕಾಣದಕ್ಕೆ ಏನೇ ಏನೇನೋ ಮಾಡಿದ್ರು ಅದಕ್ಕೆ ನಾವು ಕುಗ್ಗೋದು ಬೇಡ. ಇರಲಿ ಸರ್, ತಾಯಿ ಚಾಮುಂಡೇಶ್ವರಿ ಸತ್ತು ಆಗಿದ್ದಾರೆ, ಬಟ್ ಅವರು ಬರ್ತಾರೆ ಸರ್ ಹೊರಗಡೆ.
ಹ್ಮ್.
ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಯಾರು ಏನು ಮಾಡ್ಕೋಬಾರ್ದು, ಒಳ್ಳೇದಾಗ್ಲಿ. ನಾವು ಪೂಜಿಸೋಂಥ ದೇವರು ನಾವು ಈಗ ಆಲ್ರೆಡಿ ನೊಂದಿದೆ, ಇನ್ನೂ ನೋಯೋದು ಬೇಡ. ನಾವು ನಾವು ನೋವು ಕೊಡೋದು ಬೇಡ ದೇವ್ರಿಗೆ. ಹೊರಗಡೆ ಬರಲಿ ಅಂತ ಹೇಳ್ತೀನಿ ಸರ್, ಹೊರಗಡೆ ಬರಲಿ. ಬಟ್ ಆದರೆ ನಮ್ಮಿಂದ ದೇವ್ರಿಗೆ ನೋವು ಕೊಡೋದು ಬೇಡ ಸರ್. ಬಟ್ ಈ ಥರ ಎಲ್ಲ ಘಟನೆ ನೋಡಿದಾಗ ಅವ್ರಿಗೂ ಬೇಜಾರಾಗುತ್ತೆ, ನೋವಾಗುತ್ತೆ. ಆ ನೋವು ಕೊಡೋದು ಬೇಡ, ಸಾಕು. ಬೇರೆಯವ್ರು ನೋವು ಕೊಟ್ಟಿದ್ದೆ ಸಾಕು, ಬಟ್ ನಾವು ಕೊಡೋದು ಬೇಡ ಸರ್. ಇರಲಿ, ಒಳ್ಳೇದಾಗಲಿ ಸರ್. ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ. ನಮ್ಮ ಬಾಸ್ ಹೊರಗಡೆ ಬರ್ತಾರೆ, ಒಳ್ಳೇದಾಗುತ್ತೆ ಸರ್.
ಇನ್ನೇನಾರ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಸರ್. ಈ ವಿಚಾರದಲ್ಲಿ ಇವತ್ತು ಕೆಲವೊಬ್ರಿಗೆ ಹಾಲು ಕುಡ್ದಷ್ಟು ಖುಷಿಯಾಗಿರ್ಬೋದು ಕಾಲು ಎಳೆಯೋರಿಗೆಲ್ಲ. ಬಟ್ ಇರಲಿ ಸರ್, ಒಂದು ಒಳ್ಳೆ ದಿನ ಬರುತ್ತೆ, ಆ ಟೈಮಿಗೆ ಕಾಯೋಣ ಅಷ್ಟೇ.
ಅಂದ್ರೆ ಇವಾಗ ಕಾಲೆಳೆಯೋರ್ಗೆಲ್ಲ ಓಕೆ, ನೀವ್ ಹೇಳ್ತಾ ಇದೀರಿ ಸರಿ. ಆದ್ರೆ ನಿಜವಾಗ್ಲೂ ಕರ್ನಾಟಕದಲ್ಲಿ ಒಂದ್ ವೇಳೆ ದರ್ಶನ್ ಅವರು ತಪ್ಪು ಮಾಡಿದ್ರೆ, ಮಾಡಿರಲ್ಲ ಅಂತ ಈಗ ಅವ್ರು ವಾದ ಮಾಡ್ತಾ ಇದಾರೆ ಅವರ ಲಾಯರ್ಗಳು, ಇರ್ಲಿ. ಆದ್ರೆ ಒಂದ್ ವೇಳೆ ತಪ್ಪು ಮಾಡಿದ್ರೆ ಅವ್ರನ್ನ ಸಮರ್ಥಿಸ್ಕತ್ತೀರಾ? ಹೇಗೆ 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 ನೀವು ಅಭಿಮಾನಿಗಳಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ತಪ್ಪು ಮಾಡಲ್ಲ ಸರ್ ಅವರು, ತಪ್ಪು ಮಾಡಲ್ಲ. ಸಾವಿರಾರು ಜನಕ್ಕೆ ತಿದ್ದಿ ಬುದ್ಧಿ ಹೇಳೋಂಥ ವ್ಯಕ್ತಿ ಅವರು. ಸಾವಿರಾರು ಜನಕ್ಕೆ ಅನ್ನ ಹಾಕಿರೋಂಥ ಕೈ ಸರ್ ಅದು. ಒಂದು ಕೈ ಅನ್ನ ಕೊಡೋ ಕೈ ಯಾವತ್ತೂ ಒಂದು ಜೀವನ ತೆಗಿಯಲ್ಲ ಸರ್, ಆಯಿತಾ? ಅದು ಯಾವುದೋ ಆಗಿರೋ ಸತ್ಯ ಅದು ನಿಮಗೆ ಗೊತ್ತಾಗುತ್ತೆ ಸರ್. ಅವರು ಒಂದು ಹೆಣ್ಣಿನಿಂದ ನಿಂತು ನ್ಯಾಯ ಕೊಡಿಸಿದ್ದಾರೆ. ಬಟ್ ಇವತ್ತು ಆ ಕೆಲಸ ಕರ್ನಾಟಕದಲ್ಲಿ ಎಷ್ಟೋ ಜನ ನಿಂತಿರೋ ಸೌಜನ್ಯ ವಿಚಾರವಾಗಿ ಅಲ್ವಾ? ಇರಲಿ ಸರ್, ಇದೊಂದು ಘಟನೆ ಆಗಿದೆ. ಬಟ್ ಅದು ಮಾಡಿಲ್ಲ ಸರ್ ಅವರು, ಹಂಡ್ರೆಡ್ ಪರ್ಸೆಂಟ್ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ, ಮಾಡೂ ಇಲ್ಲ, ಆಯಿತಾ? ಅವ್ರಿಗೆ ಒಳ್ಳೇದೇ ಆಗುತ್ತೆ ಸರ್. ಈಗ ನಾವು ಬಾಸನ ಯಾವತ್ತೂ ಬಿಟ್ಕೊಡೋ ಮಾತೇ ಇಲ್ಲ, ಬಿಟ್ಕೊಡೋದು ಇಲ್ಲ. ನಾವು ಜೀವ ಬೇಕಾದ್ರೆ ಬಿಡ್ತೀನಿ ಸರ್. ನಾನು ನನ್ನ ನನ್ನ ಪರ್ಸ್ನಲ್ ಆಗಿ ಹೇಳ್ತೀನಿ ಸರ್, ನಾನು ಜೀವ ಬೇಕಾದ್ರೆ ಬಿಡ್ತೀನಿ, ಬಾಸನ್ ಮಾತ್ರ ಯಾವತ್ತೂ ಬಿಟ್ಕೊಡಲ್ಲ ಸರ್. ಇದೊಂದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್, ಅವ್ರನ್ನ ಯಾವತ್ತೂ ಬಿಟ್ಕೊಡಲ್ಲ ಸರ್.